ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಆನ್ಲೈನ್ ಕ್ಲಾಸಿಗೆ, ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ದೆಹಲಿ ಸುಲ್ತಾನರು ಅಂತಕ್ಕಂಥ ಅಧ್ಯಾಯದ ಮೇಲೆ ಖಿಲ್ಜಿ ರಾಜಮನೆತನದ ಬಗ್ಗೆ ಸಂಕ್ಷಿಪ್ತವಾಗಿ ಚರ್ಚೆ ಮಾಡಿದ್ವಿ. ಇವತ್ತು ದೆಹಲಿಯನ್ನಾಳಿದ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಸಂತತಿ ಖಿಲ್ಜಿ ಸಂತತಿಯ ಬಗ್ಗೆ ಚರ್ಚೆಯೊಂದಿಗೆ ನಾವು ಮತ್ತೊಂದು ಹೊಸ ಸಂತತಿಯ ಬಗ್ಗೆ ಚರ್ಚೆ ಮಾಡೋಣ. ಅದು ತುಘಲಕ್ ಸಂತತಿ. ದೆಹಲಿಯನ್ನಾಳಿದ ಪ್ರಮುಖ 5 ಸಂತತಿಗಳಲ್ಲಿ ಈ ತುಘಲಕ್ ಸಂತತಿಯು ಕೂಡ ಒಂದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಈ ತುಘಲಕ್ ಸಂತತಿಯ ಆಳ್ವಿಕೆ ಸಾಶ 1320ರಿಂದ 1413ರವರೆಗೆ ಆಯಿತು. ಇದರಲ್ಲಿ ನಿಮಗೆ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಇರತಕ್ಕಂಥ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಅಂಶ ಅಂದರೆ ತುಘಲಕ್ ಸಂತತಿಯ ಒಂದು ಸಂಕ್ಷಿಪ್ತವಾದ ಹಿನ್ನೆಲೆ, ಜೊತೆಗೆ ತುಘಲಕ್ ಸಂತತಿಯಲ್ಲಿ ಅತ್ಯಂತ ಶ್ರೇಷ್ಠ ಅರಸನಾಗಿರ್ತಕ್ಕಂಥ ಮೊಹಮ್ಮದ್ ಬಿನ್ ತುಘಲಕ್ನ ಒಂದು ಜೀವನ ಸಾಧನೆ ಹಾಗೂ ಅವನ ಆಡಳಿತಾತ್ಮಕ ಸುಧಾರಣೆಗಳ ಬಗ್ಗೆ ಇವತ್ತಿನ ದಿನ ಸ್ವಲ್ಪದರಲ್ಲಿ ಚರ್ಚೆ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ದೆಹಲಿ ಸುಲ್ತಾನರ ಆಳ್ವಿಕೆ ಅವಧಿಯಲ್ಲಿ ಅಂದರೆ ಖಿಲ್ಜಿ ಸಂತತಿಯ ಆಳ್ವಿಕೆ 1320ರಲ್ಲಿ ಕೊನೆಗೊಂಡ ನಂತರ 1320ರಲ್ಲಿ ಘಿಯಾಸುದ್ದೀನ್ ತುಘಲಕ್ ಎಂಬ ವ್ಯಕ್ತಿ ತುಘಲಕ್ ಸಂತತಿಯನ್ನು ಸ್ಥಾಪಿಸಿದ. ಇವನು ಅತ್ಯಂತ ಸಮರ್ಥ ಆಡಳಿತಗಾರನಾಗಿದ್ದ, ನುರಿತ ಸೇನಾನಿಯಾಗಿದ್ದ. ಜೊತೆಗೆ ಆ ಹಿಂದೆ ಆಳಿರ್ತಕ್ಕಂಥ ಅಲಾವುದ್ದೀನ್ ಖಿಲ್ಜಿಯ ಹಲವಾರು ನಿರ್ದಯ ಕ್ರಮಗಳನ್ನು ಇವನು ಮುಕ್ತಗೊಳಿಸಿ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಪುನರ್ ಸ್ಥಾಪಿಸಿದ ಅಂತ ಹೇಳ್ತಾರೆ. ಅಂದರೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಅಂಶ ಇಲ್ಲಿ ಈ ತುಘಲಕ್ ಸಂತತಿಯ ಸ್ಥಾಪಕ ಗಿಯಾಸುದ್ದೀನ್ ತುಘಲಕ್. ಸಾಶ 1320ರಲ್ಲಿ ಈ ಸಂತತಿ ಆರಂಭವಾಯಿತು. ಇನ್ನು ಮೊಹಮ್ಮದ್ ಬಿನ್ ತುಘಲಕ್ನ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ಚರ್ಚೆ ಮಾಡೋಣ. ಇಲ್ಲಿ ನಿಮಗೆ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಬರ್ಬೋದು. ಅದೇನೆಂದರೆ, ಮೊಹಮ್ಮದ್ ಬಿನ್ ತುಘಲಕ್ ವೈರುಧ್ಯಗಳ ಮಿಶ್ರಣ ಎಂದು ಏಕೆ ಕರೆಯಲಾಗಿದೆ? 5 ಮಾರ್ಕ್ಸಿಗೆ ಬರ್ಬೋದು. ಅಥವಾ ಮೊಹಮ್ಮದ್ ಬಿನ್ ತುಘಲಕ್ನ ಆಡಳಿತ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ ಅಂತಕ್ಕಂಥ ಎರಡು ಪ್ರಶ್ನೆ ಅತ್ಯಂತ ಮುಖ್ಯವಾಗಿರ್ತವೆ. ಇಲ್ಲಿ ಮೊಹಮ್ಮದ್ ಬಿನ್ ತುಘಲಕ್ ಯಾರು, ಆಮೇಲೆ ಅವನ ಆಡಳಿತದ ಕ್ರಮಗಳೇನೇನಿದ್ದು, ಯಾಕೆ ಇತಿಹಾಸದಲ್ಲಿ ಅವನನ್ನು ಒಬ್ಬ ವಿರುದ್ಧ ಗುಣಗಳ ಮಿಶ್ರಣ ವ್ಯಕ್ತಿತ್ವ ಹೊಂದಿರತಕ್ಕಂಥವನು ಅಂತಕ್ಕಂಥ ಅಂಶ ಯಾಕೆ ಅಂತಕ್ಕಂಥದ್ದನ್ನು ಇವತ್ತಿನ ದಿನ ನಾವು ಚರ್ಚೆ ಮಾಡೋಣ. ಈ ಮೊಹಮ್ಮದ್ ಬಿನ್ ತುಘಲಕ್ ಸಾಶ 1325ರಿಂದ 51ರವರೆಗೆ ಆಳ್ವಿಕೆ ಮಾಡಿದ. ಅಂದರೆ ಸುದೀರ್ಘವಾಗಿರ್ತಕ್ಕಂಥ ಒಂದು 26 ವರ್ಷಗಳ ಆಳ್ವಿಕೆ. ಇಲ್ಲಿ ಈ ಗಿಯಾಸುದ್ದೀನ್ ತುಘಲಕನ ಮಗ ರಾಜಕುಮಾರ ಜುನಾ ಖಾನನು ಮೊಹಮ್ಮದ್ ಬಿನ್ ತುಘಲಕ್ ಎಂಬ ಬಿರುದಿನೊಂದಿಗೆ ಸಾಶ 1325ರಲ್ಲಿ ಸಿಂಹಾಸನವನ್ನೇರಿದ. ಅಂದರೆ ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆ ಗೊತ್ತಿರಲಿ, ಈ ಗಿಯಾಸುದ್ದೀನ್ ತುಘಲಕ್ ತುಘಲಕ್ ಸಂತತಿಯ ಸ್ಥಾಪಕ. ಇವನ ಮಗನಾಗಿರತಕ್ಕಂಥ ರಾಜಕುಮಾರ ಜುನಾ ಖಾನನು, ಜುನಾ ಖಾನ್ ಅವನ ಹೆಸರು, ಮೊಹಮ್ಮದ್ ಬಿನ್ ತುಘಲಕ್ ಎಂಬುದು ಅವನ ಬಿರುದು. ಆದರೆ ಮೊಹಮ್ಮದ್ ಬಿನ್ ತುಘಲಕ್ನ ಮೂಲ ಹೆಸರು ಜುನಾ ಖಾನ್. 1325ರಲ್ಲಿ ಸಿಂಹಾಸನವನ್ನೇರಿದ. ಇವನು ತುಘಲಕ್ ವಂಶದ ಪ್ರಮುಖ ದೊರೆಯಾಗಿದ್ದ ಹಾಗೂ ತನ್ನ ಸೈನಿಕ, ಆರ್ಥಿಕ ಮತ್ತು ಆಡಳಿತಾತ್ಮಕ ಪ್ರಯೋಗಗಳಿಗಾಗಿ ಇವನು ಹೆಸರುವಾಸಿಯಾಗಿದ್ದ. ಮೊಹಮ್ಮದ್ ಬಿನ್ ತುಘಲಕ್ ಅತ್ಯಂತ ಒಬ್ಬ ತುಘಲಕ್ ಸಂತತಿಯ ಶ್ರೇಷ್ಠ ದೊರೆ ಅಂತ ಹೇಳ್ಬೋದು, ಪ್ರಮುಖ ದೊರೆ. ಇವನು ತಾನು ಮಾಡಿರ್ತಕ್ಕಂಥ ಸೈನಿಕ ಕಾರ್ಯಾಚರಣೆಯಿಂದಾಗಿ, ಆರ್ಥಿಕ ಸುಧಾರಣೆಯಿಂದಾಗಿ, ಆಡಳಿತಾತ್ಮಕ ಪ್ರಯೋಗಗಳಿಂದಾಗಿ ಇತಿಹಾಸದಲ್ಲಿ ಹೆಸರುವಾಸಿಯಾಗಿದ್ದಾನೆ. ಇನ್ನು ಇವನ ಪ್ರಮುಖ ಸೈನಿಕ ಕಾರ್ಯಾಚರಣೆಗಳು ಏನಾಗಿದ್ದವು ಅಂತಕ್ಕಂಥದ್ದನ್ನು ನಾವು ನೋಡಿದರೆ, ಮೊಹಮ್ಮದ್ ಬಿನ್ ತುಘಲಕ್ ತನ್ನ ಒಂದು ತುಘಲಕ್ ಆಡಳಿತದ ಅವಧಿಯಲ್ಲಿ ತುಘಲಕ್ ಸಂತತಿ ಆ ಒಂದು ಸಾಮ್ರಾಜ್ಯ ಅಥವಾ ಒಂದು ಮನೆತನವನ್ನು ವಿಸ್ತರಿಸಲಿಕ್ಕೆ ಕೆಲವೊಂದಿಷ್ಟು ಸೈನಿಕ ಕಾರ್ಯಾಚರಣೆ ಮಾಡ್ತಾನೆ. ಅದರಲ್ಲಿ ಫಸ್ಟು ಅವನು ಸಾಶ 1337ರಲ್ಲಿ ನಾಗರಕೋಟೆಯ ಮೇಲೆ ದಾಳಿಯನ್ನು ಮಾಡ್ತಾನೆ. ಆ ನಾಗರಕೋಟೆಯನ್ನು ಯಶಸ್ವಿಯಾಗಿ ಅವನು ವಶಪಡಿಸ್ಕೊಳ್ತಾನೆ. ಆದರೆ ಆ ಹಿಮಾಲಯದ ತಪ್ಪಲಿನ ಕಾರ್ಜಾಲ್ ಮೇಲೆ ಅವನ ಎರಡನೇ ದಾಳಿ ಆಗ್ತದೆ. ನಾಗರಕೋಟೆಯ ಮೇಲೆ ದಾಳಿ ಮಾಡಿ ಅದನ್ನು ವಶಪಡಿಸಿಕೊಂಡ ನಂತರ ಹಿಮಾಲಯದ ತಪ್ಪಲಿನಲ್ಲಿರ್ತಕ್ಕಂಥ ಕಾರ್ಜಲ್ ಅಂತಕ್ಕಂಥದ್ರ ಮೇಲೆ ದಾಳಿ ಮಾಡಿರ್ತಕ್ಕಂಥ ಇವನು ಅದನ್ನು ಕೂಡ ಯಶಸ್ವಿಯಾಗಿ ವಶಪಡಿಸ್ಕೊಳ್ತಾನೆ. ಆದರೆ ಅಲ್ಲಿಯ ಚಳಿಯಿಂದಾಗಿ ಮೊಹಮ್ಮದ್ ಬಿನ್ ತುಘಲಕನ ಸೈನ್ಯ ಅಪಾರವಾದ ನಷ್ಟವನ್ನು ಅನುಭವಿಸ್ತದೆ. ನಂತರ ಮುಂದುವರೆದು ಹೋಗಿ ಕಂಪಿಲರಾಯ ಮತ್ತು ಹೊಯ್ಸಳರ ವೀರಬಲ್ಲಾಳನ ವಿರುದ್ಧವೂ ದಾಳಿ ಮಾಡಿದ. ಕಂಪಿಲರಾಯ ಮತ್ತು ಹೊಯ್ಸಳರ ವೀರಬಲ್ಲಾಳ ಈ ಎರಡು ಅರಸರ ಮೇಲೆ ದಾಳಿಯನ್ನು ಮಾಡ್ತಾನೆ. ಅವನ ಆಳ್ವಿಕೆ ಅವಧಿಯಲ್ಲಿ ಹಿಂದೂ ಮುಖಂಡರು ಮತ್ತು ಮುಸ್ಲಿಂ ಪ್ರಾಂತೀಯ ರಾಜ್ಯಪಾಲರುಗಳ ಮೇಲೆ ಅನೇಕ ದಂಗೆಗಳಾದವು. ಅವುಗಳನ್ನು ಕೂಡ ನಿರ್ದಯವಾಗಿ ಅವನು ಸದೆ ಬಡಿಯಲಾಯಿತು ಅಥವಾ ಅದನ್ನು ಸದೆಬಡಿಸಿದ ಅಂತ ಹೇಳ್ತಾರೆ. ಇದು ಅವನ ಕೆಲವೊಂದಿಷ್ಟು ಸೈನಿಕ ಕಾರ್ಯಾಚರಣೆಗಳು. ಅಂದರೆ ಇಲ್ಲಿ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ನಾಗರಕೋಟೆಯ ಮೇಲೆ ದಾಳಿ ಮಾಡ್ತಾನೆ, ಅದನ್ನು ಯಶಸ್ವಿಯಾಗಿ ವಶಪಡಿಸ್ಕೊಳ್ತಾನೆ. ಕಾರ್ಜಲ್ ಮೇಲೆ ದಾಳಿ ಮಾಡ್ತಾನೆ, ಅದನ್ನು ಕೂಡ ಯಶಸ್ವಿಯಾಗಿ ವಶಪಡಿಸ್ಕೊಳ್ತಾನೆ. ಆದರೆ ಅಲ್ಲಿ ಚೈನಾವನ ಸೈನ್ಯ ಅಪಾರ ನಷ್ಟ ಅನುಭವಿಸ್ತದೆ. ಕಂಪಿಲರಾಯ ಮತ್ತು ಹೊಯ್ಸಳರ ವೀರಬಲ್ಲಾಯನ ವಿರುದ್ಧವೂ ಕೂಡ ದಾಳಿ ಮಾಡಿ ಅದರಲ್ಲೂ ಕೂಡ ಯಶಸ್ವಿ ಆಗ್ತಾನೆ. ಆಮೇಲೆ ಇವನ ಆಳ್ವಿಕೆಯಲ್ಲಿ ಸಂಭವಿಸಿರ್ತಕ್ಕಂಥ ಹಿಂದೂ ಮುಖಂಡರು ಮತ್ತು ಮುಸ್ಲಿಮರ ಪ್ರಾಂತೀಯ ರಾಜ್ಯಪಾಲರುಗಳ ದಂಗೆಗಳು ಕೂಡ ಇವನು ಸದೆ ಬಡಿತಾನೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಇವನ ಒಂದು ವ್ಯಕ್ತಿತ್ವವನ್ನು ನಾವು ನೋಡಬೇಕಾದ್ರೆ ಅವನು ಕೈಗೊಂಡಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಯೋಗಗಳು, ಮೊಹಮ್ಮದ್ ಬಿನ್ ತುಘಲಕ್ ಕೈಗೊಂಡಿರ್ತಕ್ಕಂಥ ಕೆಲವೊಂದು ಆಡಳಿತಾತ್ಮಕ ಪ್ರಯೋಗಗಳು, ಸುಧಾರಣೆಗಳು ಅವು ಯಾವ ರೀತಿ ಇದ್ವು ಅಂತಕ್ಕಂಥದ್ದನ್ನು ನಾವು ನೋಡಿದರೆ, ಮೊಹಮ್ಮದ್ ಬಿನ್ ತುಘಲಕ್ ತನ್ನ ಆಡಳಿತಾತ್ಮಕ ಪ್ರಯೋಗಗಳಿಂದಲೇ ಇತಿಹಾಸದಲ್ಲಿ ಹೆಸರುವಾಸಿಯಾಗಿದ್ದನು. ಅವನ ಆಡಳಿತಾತ್ಮಕ ಸುಧಾರಣೆಗಳು ಮುಂದಾಲೋಚನೆಯ ಸುಧಾರಣೆಗಳಾಗಿದ್ದವು. ಆದರೆ ನೈಜ ಪರಿಸ್ಥಿತಿ ಅಥವಾ ಪ್ರಸ್ತುತ ಪರಿಸ್ಥಿತಿಗೆ ಅವು ಹೊಂದಿಕೊಳ್ಳದೆ ವಿಫಲವಾದವು. ಅಂದರೆ ಅವನು ಪ್ಲ್ಯಾನ್ ಮಾಡಿರ್ತಕ್ಕಂಥದ್ದೆಲ್ಲವೂ ಫ್ಯೂಚರ್ ಪ್ಲ್ಯಾನ್, ಬಟ್ ಪ್ರೆಸೆಂಟ್ ಸಿಚುವೇಷನ್ಗೆ ಅವು ಯೋಗ್ಯವಾಗಿರಲಿಲ್ಲ. ಹಾಗಾದರೆ ಒಂದೊಂದಾಗಿ ಅವುಗಳನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡೋಣ. ಮೊದಲು ಅವನ ಆಡಳಿತದಲ್ಲಿ ಅವನು ಕೈಗೊಂಡಿರ್ತಕ್ಕಂಥದ್ದು ದೋಆಬ್ನಲ್ಲಿ ತೆರಿಗೆ ಹೆಚ್ಚಳ ಮಾಡ್ತಾನೆ. ಮೊಹಮ್ಮದ್ ಬಿನ್ ತುಘಲಕ್ ತನ್ನ ಒಂದು ಸಾಮ್ರಾಜ್ಯದ ಆದಾಯವನ್ನು ಹೆಚ್ಚಿಸಲಿಕ್ಕೆ ಮುಖ್ಯವಾಗಿ ಗಂಗಾ ಮತ್ತು ಯಮುನಾ ನದಿಗಳ ಫಲವತ್ತಾದ ದೋಆಬ್ ಪ್ರದೇಶದ ಮೇಲೆ, ಅಂದರೆ ಆ ಎರಡು ನದಿಗಳ ನಡುವಿನ ಪ್ರದೇಶವನ್ನು ದೋಆಬ್ ಅಂತ ಕರೀತಾರೆ. ಗಂಗಾ ಮತ್ತು ಯಮುನಾ ನದಿಗಳ ಫಲವತ್ತಾದ ಪ್ರದೇಶ, ಆ ದೋಆಬ್ ಪ್ರದೇಶದ ಮೇಲೆ ತನ್ನ ಸಾಮ್ರಾಜ್ಯದ ಆದಾಯವನ್ನು ಹೆಚ್ಚಿಸಲಿಕ್ಕೆ ಅವನು ತೆರಿಗೆಯನ್ನು ಹೆಚ್ಚಿಸಿದ. ಇದು ಕಾರ್ಯ ಸಾಧುವಾದ ನಿರ್ಣಯವಾಗಿದ್ದರೂ ತೆರಿಗೆ ಹೆಚ್ಚಳ ತುಂಬ ಜಾಸ್ತಿಯಾಗಿತ್ತು. ಅದು ಅವಶ್ಯಕತೆ ಇತ್ತು, ರಾಜ್ಯದ ಆದಾಯಕ್ಕೆ ಹೆಚ್ಚಿಸಲಿಕ್ಕೆ ಅದು ಅವಶ್ಯಕತೆ ಇತ್ತು. ಬಟ್ ಅದು ತೆರಿಗೆಯ ಭಾರ ತುಂಬ ಜಾಸ್ತಿ ಆಯಿತು. ಅದೇ ಸಂದರ್ಭದಲ್ಲಿ ಇವನ ಒಂದು ಹಾಕಿಕೊಂಡಿರ್ತಕ್ಕಂಥ ಯೋಜನೆಗೆ ಸಂದರ್ಭದಲ್ಲಿ ತಾನೊಂದು ಬಗೆದರೆ ದೈವೊಂದು ಬಗೆದಂತೆ ಮಳೆಯ ಕೊರತೆಯಾಯಿತು. ಹೀಗಾಗಿ ಆ ದೋಆಬ್ನ ಎರಡೂ ನದಿಗಳು, ಗಂಗಾ ಮತ್ತು ಯಮುನಾ ನದಿಗಳ ಒಂದು ನೀರಿನ ಲಭ್ಯತೆ ನದಿಗಳಲ್ಲಿ ಕಡಿಮೆ ಆಯಿತು. ರೈತರು ಬೆಳೆ ಬೆಳೀಲಿಕ್ಕಾಗಲಿಲ್ಲ. ಅದೇ ಸಂದರ್ಭದಲ್ಲಿ ಈ ದೋಆಬ್ನ ಮೇಲೆ ತೆರಿಗೆ ಹೆಚ್ಚಳ ರೈತರನ್ನು ಅಸಂತುಷ್ಟರಾಗಿತ್ತು. ಅವರು ಅಸಂತುಷ್ಟರಾದಂಥ ಸಂದರ್ಭದಲ್ಲೇ ಇದನ್ನು ಜಾರಿಗೊಳಿಸಿದ್ದು. ರೈತರು ತೆರಿಗೆ ಕೊಡಲು ಸಾಧ್ಯವಾಗಲಿಲ್ಲ.
ಅಂಥ ಸಂದರ್ಭದಲ್ಲಿ ಆ ರೈತರನ್ನು ನಿರ್ದಯವಾಗಿ ಈ ಮೊಹಮ್ಮದ್ ಬಿನ್ ತುಘಲಕ್ ಶಿಕ್ಷಿಸಿದ. ಹೀಗಾಗಿ ಈ ಕ್ರಮದಿಂದಾಗಿ ಮೊಹಮ್ಮದ್ ಬಿನ್ ತುಘಲಕ್ನ ಜನಪ್ರಿಯತೆ ಮತ್ತಷ್ಟು ಕುಗ್ಗಿ ಹೋಯಿತು. ರೈತರು ಇದನ್ನು ವಿರೋಧಿಸಲಿಕ್ಕೆ ಆರಂಭಿಸಿದರು. ಹೀಗೆ ದೋಆಬ್ನಲ್ಲಿ ತೆರಿಗೆ ಹೆಚ್ಚಳವೂ ಕೂಡ ಅದು ಅವನ ಒಂದು ಹೆಸರಿಗೆ ಕಳಂಕ ತರುವಂತೆ ಅಥವಾ ಅವನ ಜನಪ್ರಿಯತೆ ಕುಗ್ಗಿಸುವಂತೆ ಮಾಡಿತು ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಎರಡನೇದು ರಾಜಧಾನಿಯ ವರ್ಗಾವಣೆ. ಮೊಹಮ್ಮದ್ ಬಿನ್ ತುಘಲಕ್ ಸಾಶ 1327ರಲ್ಲಿ ರಾಜಧಾನಿಯ ವರ್ಗಾವಣೆಯನ್ನು ಮಾಡಲಿಕ್ಕೆ ಬಯಸ್ತಾನೆ. ಅಂದರೆ ಅವನು ತನ್ನ ರಾಜಧಾನಿ, ಮೂಲ ರಾಜಧಾನಿ ದೆಹಲಿಯಿಂದ ದೇವಗಿರಿಗೆ ಸ್ಥಳಾಂತರಿಸಲು ನಿರ್ಧರಿಸಿದ. ಇನ್ಯಾಕೆ ಅಂತಕ್ಕಂಥ ಕಾರಣ ನೋಡ್ತೀವಿ. ವರ್ಗಾವಣೆ ಯಾಕೆ ಮಾಡಲಿಕ್ಕೆ ಅವನು ಮುಂದಾದಂದರೆ, ಮಂಗೋಲರ ದಾಳಿಗಳಿಂದ ರಾಜಧಾನಿಯನ್ನು ರಕ್ಷಿಸುವ ಸಲುವಾಗಿ ಒಂದನೇ ಕಾರಣ ಕೊಡ್ತಾನೆ ಅವನು. ಯಾಕೆ ರಾಜಧಾನಿಯನ್ನು ಬದಲಾಯಿಸ್ಬೇಕಂದ್ರೆ, ಮಂಗೋಲರು ಪದೇ ಪದೇ ಆ ಒಂದು ತನ್ನ ರಾಜ್ಯದ ಮೇಲೆ ದಾಳಿ ಮಾಡುವಂಥ ಸಂದರ್ಭದಲ್ಲಿ ರಾಜಧಾನಿಯನ್ನು ರಕ್ಷಿಸುವ ಉದ್ದೇಶದಿಂದ ಅವನ ರಾಜಧಾನಿಯನ್ನು ಬದಲಿಸಲಿಕ್ಕೆ ಪ್ಲ್ಯಾನ್ ಮಾಡ್ತಾನೆ. ಎರಡನೇದು, ದೆಹಲಿಯ ಗಡಿ ಪ್ರದೇಶಕ್ಕೆ ಸಮೀಪವಾಗಿರ್ತಕ್ಕಂಥದ್ದನ್ನು ಅವನು ಮನಗೊಂಡ. ದೇವಗಿರಿ ದೆಹಲಿಯ ಗಡಿ ಪ್ರದೇಶಕ್ಕೆ ಸಮೀಪವಾಗಿತ್ತು, ಎರಡನೇ ಕಾರಣ ಕೊಡ್ತಾನೆ ಅವನು. ಮೂರನೇದು, ಹೊಸ ರಾಜಧಾನಿಯು ಸಾಮ್ರಾಜ್ಯದ ಕೇಂದ್ರದಲ್ಲಿದ್ದು ಇವನ ಸಮಸ್ತ ಜನತೆಯನ್ನು ಸ್ಥಳಾಂತರಿಸಲು ಬಯಸಿದ. ಮೂರನೇ ಕಾರಣ ಕೊಡ್ತಾನೆ ಅವನು. ಅಂದರೆ ತಾನು ಕಟ್ಕೊಂಡಿರ್ತಕ್ಕಂಥ ಹೊಸ ರಾಜಧಾನಿ ಸಾಮ್ರಾಜ್ಯದ ಮಧ್ಯಭಾಗದಲ್ಲಿತ್ತು, ಈ ಕಾರಣಕ್ಕಾಗಿ ಅವನು ಕೇಂದ್ರದಲ್ಲಿತ್ತು ಅಂತಕ್ಕಂಥ ಒಂದು ಮನುಷ್ಯ. ಮೂರು ಕಾರಣ: ಮಂಗೋಲರ ದಾಳಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ದೆಹಲಿಯ ಗಡಿ ಸಮೀಪವಾಗಿರ್ತಕ್ಕಂಥದ್ದು ಆ ಪ್ರದೇಶವಾಗಿತ್ತು, ಹೀಗೆ ತನ್ನ ಸಾಮ್ರಾಜ್ಯ ರಾಜಧಾನಿ ಕೇಂದ್ರದಲ್ಲಿರಬೇಕು ಅನ್ನೋಂಥ ಉದ್ದೇಶದಿಂದ ಆ ದೇವಗಿರಿಯ ಸಮೀಪ ಹೊಸ ನಗರವನ್ನು ನಿರ್ಮಿಸಿದ. ಅದನ್ನೇ ದೌಲತಾಬಾದ್ ಎಂದು ಹೆಸರಿಸಿದ. ಇಲ್ಲಿ ಮುಖ್ಯವಾಗಿ ಆಡಳಿತಾತ್ಮಕವಾಗಿ ತನ್ನ ಒಂದು ಕಚೇರಿಗಳನ್ನು ಮಾತ್ರ ವರ್ಗಾಯಿಸುತ್ತಿದ್ದ ಅಥವಾ ವರ್ಗಾವಣೆ ಮಾಡ್ತಿದ್ದ ಅಂದರೆ ಯಶಸ್ವಿ ಆಗ್ತಿದ್ದ ಮೊಹಮ್ಮದ್ ಬಿನ್ ತುಘಲಕ್. ಆದರೆ ಅವನು ಒಂದು ಬೆಕ್ಕು ಮತ್ತು ನಾಯಿಯನ್ನು ಬಿಡಲಿಲ್ಲ, ಸಮಸ್ತ ಜನತೆಯನ್ನು ಸ್ಥಳಾಂತರಿಸಲು ಬಯಸಿದ ಹೊಸ ರಾಜಧಾನಿಗೆ. ಇದನ್ನೇ ಇಬನ್ ಬತೂತ್ ಹೇಳ್ತಾನೆ, ಹೊಸ ರಾಜಧಾನಿಗೆ ಹೋಗಲು ಇಚ್ಛಿಸಿದ ಒಬ್ಬ ಕುರುಡ ಒಬ್ಬ ಹೆಳವರನ್ನು ಎಳೆದೊಯ್ಯಲಾಯಿತು. ಈ ಬದಲಾವಣೆಯ ಕಾರಣಗಳು ಸಮರ್ಪಕವಾಗಿದ್ದರೂ ಅನುಸರಿಸಿದ ವಿಧಾನ ಕಾರ್ಯಸಾಧ್ಯವಾಗಿರಲಿಲ್ಲ.
ಇದು ಅವನು ಹಾಕಿಕೊಂಡಿರ್ತಕ್ಕಂಥ ಪ್ಲ್ಯಾನು ಸಮರ್ಥವಾಗಿತ್ತು. ರಾಜಧಾನಿ ಕೇಂದ್ರದಲ್ಲಿರಬೇಕು, ದೆಹಲಿಯನ್ನು ರಾಜಧಾನಿಯನ್ನು ಮಂಗೋಲಿಯರಿಂದ ರಕ್ಷಿಸಿಕೊಳ್ಳಿಕ್ಕೆ ಬದಲಾಯಿಸಲಿಕ್ಕೆ ಇಷ್ಟಪಟ್ಟ, ಒಪ್ಪೋಣ. ಆದರೆ ಕಚೇರಿ ಆಡಳಿತಾತ್ಮಕವಾಗಿ ವರ್ಗಾವಣೆ ಮಾಡ್ತಿದ್ದಂದರೆ ಯಶಸ್ವಿ ಆಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಅವನ ಸಮಸ್ತ ದೆಹಲಿಯ ನಾಗರಿಕರೆಲ್ಲರೂ ಹೊಸ ರಾಜಧಾನಿಗೆ ಬರಬೇಕು ಅಂತಕ್ಕಂಥ ಒಂದು ಆಜ್ಞೆ ಹಾಗೂ ಬರಲು ಒಪ್ಪದ ಜನರನ್ನು ಅವನು ಒತ್ತಾಯಪೂರ್ವಕವಾಗಿ ಕರೆದುಕೊಂಡು ಹೋಗಿರ್ತಕ್ಕಂಥದ್ದು ಕಾರ್ಯಸಾಧ್ಯವಾಗಂಥದ್ದಿರಲಿಲ್ಲ. ಯಾಕಂದರೆ ದೆಹಲಿಯ ಎಲ್ಲ ಜನತೆ ದೌಲತಾಬಾದ್ಗೆ ಸುಮಾರು 1120 ಕಿಲೋಮೀಟರ್ ಪ್ರಯಾಣ ಮಾಡುವಂತೆ ಆಜ್ಞೆ ಮಾಡಿದ. 1120 ಕಿಲೋಮೀಟರ್ ಪ್ರಯಾಣ ಮಾಡುವುದು, ದೌಲತಾಬಾದ್ಗೆ ಹೋಗಬೇಕಂತೇಳಿ ಆಜ್ಞೆನ ಮಾಡ್ತಾನೆ. ಆವಾಗ ತನ್ನ ಒಂದು ಜನ, ಅಲ್ಲಿರ್ತಕ್ಕಂಥ ಪ್ರಜೆಗಳು ತಮ್ಮ ಒಂದು ಸರಕು ಸಾಮಾನುಗಳೊಂದಿಗೆ ದಟ್ಟ ಕಾಡುಗಳ ಮೂಲಕ ಆಯಾಸಕರ ಪ್ರಯಾಣ ಮಾಡಿದರು. ಅದೇ ಸಂದರ್ಭದಲ್ಲಿ ಭಾರೀ ಮಳೆ, ಕಾಯಿಲೆಗಳು, ದರೋಡೆಕೋರರ ದಾಳಿ, ಹಸಿವು ಮುಂತಾದವುಗಳಿಂದ ಜನರ ಸಾವು ನೋವುಗಳು ಅಧಿಕವಾದವು. ನಂತರ ಹೇಗೋ ಕೆಲವೊಂದಿಷ್ಟು ಜನ ದೌಲತಾಬಾದ್ಗೆ ಹೋದರು, ಹೊಸ ರಾಜಧಾನಿಗೆ ಹೋದರು. ಸುಲ್ತಾನನೂ ಹೋದ. ಆದರೆ ಸುಲ್ತಾನನಿಗೆ ತನ್ನ ತಪ್ಪಿನ ಅರಿವಾಗಿ, ಹೊಸ ರಾಜಧಾನಿಗೆ ಹೋದಾಗ ತನ್ನ ತಪ್ಪು ಅರಿವಾಯಿತು. ಹಾಗೂ ಆ ದೌಲತಾಬಾದ್ ಅಥವಾ ದೇವಗಿರಿಯ ಹೊಸ ರಾಜಧಾನಿಯ ಪರಿಸರ ಅವನಿಗೆ ಒಪ್ಪಲಿಲ್ಲ. ಆಗ ಅವನು ಮತ್ತೆ ಜನರಿಗೆ ದೆಹಲಿಗೆ ಹಿಂದಿರುಗುವಂತೆ ಆದೇಶಿಸಿದ. ಅಂದರೆ ವಾಪಸ್ ಮತ್ತೆ ದೆಹಲಿಗೆ ಎಲ್ಲರೂ ಹೋಗೋಣ ಅಂತೇಳಿ ಆದೇಶಿಸ್ತಾನೆ. ಇದರಿಂದ ಮತ್ತಷ್ಟು ಸಾವು ನೋವುಗಳಾದವು. ಇಡೀ ಪ್ರಕರಣದಿಂದಾಗಿ ಸುಲ್ತಾನ್ ತನ್ನ ಜನಪ್ರಿಯತೆಯನ್ನು ಕಳೆದುಕೊಂಡ. ಪ್ರತಿಯೊಬ್ಬ ಪ್ರಜೆಯು ಸುಲ್ತಾನನ್ನು ಬೈಲಿಕ್ಕೆ ಆರಂಭಿಸಿದರು. ಅಷ್ಟೇ ಅಲ್ಲದೆ ಆ ಹೊಸ ರಾಜಧಾನಿ ದೌಲತಾಬಾದ್ ಅಂತಕ್ಕಂಥ ನಗರ ನಿರ್ಮಿಸಲಿಕ್ಕೆ ತನ್ನ ಒಂದು ಖಜಾನೆಯ ಸಂಪತ್ತನ್ನೆಲ್ಲ ಅಲ್ಲಿ ನೀರಿನಂತೆ ಅವನು ಹಾಳು ಮಾಡಿದ್ದ. ಹೀಗಾಗಿ ಈ ಒಂದು ಪ್ರಯೋಗವೂ ಕೂಡ ಯಶಸ್ವಿಯಾಗಲಿಲ್ಲ ಅಂತಕ್ಕಂಥದ್ದನ್ನು ನೋಡ್ತೀವಿ. ನಂತರ ಮೂರನೇದು ಸಾಂಕೇತಿಕ ನಾಣ್ಯಗಳ ಚಲಾವಣೆ ತಂದ 1329ರಿಂದ 32ರಲ್ಲಿ. ಇದೇನು? ಮೊಹಮ್ಮದ್ ಬಿನ್ ತುಘಲಕ್ ನಾಣ್ಯ ಚಲಾವಣೆಯಲ್ಲಿ ಪ್ರಯೋಗ ಮಾಡಿದ. ದುಬಾರಿ ಲೋಹಗಳಾದ ಚಿನ್ನ ಮತ್ತು ಬೆಳ್ಳಿಗಳನ್ನು ಉಳಿತಾಯ ಮಾಡುವುದು ಮತ್ತು ಹೆಚ್ಚು ಹಣವನ್ನು ಚಲಾವಣೆಗೆ ತರುವುದು ಅವನ ಮುಖ್ಯ ಉದ್ದೇಶ ಆಗಿತ್ತು. ಅಂದರೆ ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳು ಹೆಚ್ಚು ಉಳಿತಾಯ ಆಗಬೇಕು ಖಜಾನೆಯಲ್ಲಿ ಅಂತಕ್ಕಂಥ ಉದ್ದೇಶದಿಂದ ಅವನು ಮತ್ತು ಹೆಚ್ಚು ಹಣ ಚಲಾವಣೆಗೆ ಬರಬೇಕು ಅಂತಕ್ಕಂಥ ಉದ್ದೇಶದಿಂದ ತಾಮ್ರ ನಾಣ್ಯಗಳನ್ನು ಹೊರಡಿಸಿದ. ಅವು ಬೆಳ್ಳಿಯ ನಾಣ್ಯಗಳಾದ ಟಂಕಗಳಿಗೆ ಸಮಾನ ಮೌಲ್ಯವನ್ನು ಹೊಂದಿದವು. ಈ ತಾಮ್ರದ ನಾಣ್ಯವನ್ನು ಅಚ್ಚು ಹಾಕುವುದು ಸರ್ಕಾರದ ಏಕಸ್ವಾಮ್ಯವಾಗಿರುವಂತೆ ಮಾಡಲಿಲ್ಲ. ಅವನು ಪ್ರಜೆಗಳಿಗೆ ಆದೇಶಿಸ್ತಾನೆ, ಇನ್ನು ಮುಂದೆ ನನ್ನ ಆಡಳಿತದಲ್ಲಿ ತಾಮ್ರದ ನಾಣ್ಯಗಳು ಚಲಾವಣೆಗೆ ಬರುತ್ತವೆ. ನಿಮ್ಮಲ್ಲಿರ್ತಕ್ಕಂಥ ಬೆಳ್ಳಿ ಮತ್ತು ಬಂಗಾರದ ನಾಣ್ಯಗಳನ್ನು ನನಗೊಪ್ಪಿಸಿ ನನ್ನಲ್ಲಿರ್ತಕ್ಕಂಥ ತಾಮ್ರದ ನಾಣ್ಯಗಳನ್ನು ನೀವು ತೆಗೆದುಕೊಂಡು ಹೋಗಿ ಮುಂದೆ ಆಡಳಿತದಲ್ಲಿ ಚಲಾವಣೆಗೆ ತರಬೇಕು ಅಂತ ಒಂದು ಆದೇಶ ನೋಡ್ತಾನೆ. ಆದರೆ ಅವನು ಮಾಡಿದಂಥ ಒಂದು ದೊಡ್ಡ ತಪ್ಪಂದರೆ ನಾಣ್ಯಗಳನ್ನು ಟಂಕಿಸುವಂಥ ಅಧಿಕಾರ ಸರ್ಕಾರದ ಏಕಸ್ವಾಮ್ಯತೆವಾಗಿರುವಂತೆ ನೋಡಿಕೊಳ್ಳಲಿಲ್ಲ. ಇದರಿಂದ ಸಾಮ್ರಾಜ್ಯದಲ್ಲಿ ತಾಮ್ರದ ನಕಲಿ ನಾಣ್ಯಗಳ ಪ್ರವಾಹವೇ ಹರಿಯಿತು. ಜನರು ತೆರಿಗೆಗಳನ್ನು ನಕಲಿ ನಾಣ್ಯಗಳಲ್ಲೇ ಪಾವತಿಸಿದರು. ಅಂದರೆ ಜನ ತೆರಿಗೆಯನ್ನು ನಕಲಿ ನಾಣ್ಯಗಳಲ್ಲಿ ಪಾವತಿಸಿದರು. ಅಂದರೆ ಪ್ರತಿಯೊಬ್ಬರ ಮನೆಯೂ ಟಂಕಶಾಲೆ ಆಯಿತು ಅಂತ ಹೇಳ್ತಾರೆ. ಆಮೇಲೆ ಅಷ್ಟೇ ಅಲ್ಲದೆ ವಿನಿಮಯ ಮಾಧ್ಯಮವಾಗಿ ತಾಮ್ರದ ನಾಣ್ಯಗಳು ತಮ್ಮ ಮೌಲ್ಯವನ್ನು ಕಳೆದುಕೊಂಡವು. ಅಪಾರ ವ್ಯಾಪಾರ ಅಪಾರ ನಷ್ಟಕ್ಕೀಡಾಯಿತು. ಆದ್ದರಿಂದ ಸುಲ್ತಾನನು ತಾಮ್ರದ ನಾಣ್ಯಗಳನ್ನು ಹಿಂಪಡೆದ. ಇದರಿಂದ ಏನಾಯಿತಂದರೆ ವಿದೇಶಿ ವಿನಿಮಯ ಗಳಿಸಲಿಕ್ಕೆ ಆಗಲಿಲ್ಲ ಅವನಿಗೆ, ವ್ಯಾಪಾರದಲ್ಲಿ ನಷ್ಟ, ತಾಮ್ರದ ನಾಣ್ಯಗಳೇ ಚಾಲನೆಗೆ ಬಂದವು. ಹೀಗಾಗಿ ವಿದೇಶಿಯರು ಈ ತಾಮ್ರದ ನಾಣ್ಯಗಳನ್ನು ಒಪ್ಪಲಿಲ್ಲ. ಹೀಗಾಗಿ ಸುಲ್ತಾನ್ ತನ್ನ ತಪ್ಪಿನ ಅರಿವನ್ನು ಮನಗೊಂಡಿರ್ತಕ್ಕಂಥವನು ತಾಮ್ರದ ನಾಣ್ಯಗಳ ಬದಲಾಗಿ ಜನರು ಚಿನ್ನ ಬೆಳ್ಳಿ ನಾಣ್ಯಗಳಿಗೆ ಬದಲಾಯಿಸಿಕೊಳ್ಳುವಂತೆ ಮತ್ತೆ ಹೇಳಿದ. ಆವಾಗ ಅವನು ಸುಲ್ತಾನ್ ಮಾಡಿದಂಥ ಒಂದು ದೊಡ್ಡ ತಪ್ಪಂದರೆ, ಇನ್ನು ಮುಂದೆ ತಾಮ್ರದ ನಾಣ್ಯಗಳು ಚಲಾವಣೆಗೆ ಬರುವುದಿಲ್ಲ, ನಿಮ್ಮಲ್ಲಿರ್ತಕ್ಕಂಥ ಬೆಳ್ಳಿ ಮತ್ತು ಬಂಗಾರದ ನಾಣ್ಯಗಳನ್ನು ಚಲಾವಣೆಗೆ ತರಬೇಕು ಅಂತ ಆದೇಶ ಹೊರಡಿಸಿದರೆ ಅವನು ಯಶಸ್ವಿ ಆಗ್ತಿದ್ದ. ಆದರೆ ಅವನು ಮಾಡಿದಂಥ ಒಂದು ದೊಡ್ಡ ತಪ್ಪಂದರೆ ಪ್ರಜೆಗಳಿಗೆ ಅವನು ಆದೇಶ ಮಾಡ್ತಾನೆ, ಇನ್ನು ಮುಂದೆ ತಾಮ್ರದ ನಾಣ್ಯಗಳು ಆಡಳಿತದಲ್ಲಿರುವುದಿಲ್ಲ, ನಿಮ್ಮಲ್ಲಿರ್ತಕ್ಕಂಥ ತಾಮ್ರದ ನಾಣ್ಯಗಳನ್ನ ನನಗೊಪ್ಪಿಸಿ ನನ್ನಲ್ಲಿರ್ತಕ್ಕಂಥ ಬೆಳ್ಳಿ ಮತ್ತು ಬಂಗಾರದ ನಾಣ್ಯಗಳನ್ನು ತೆಗೆದುಕೊಂಡು ಹೋಗಬೇಕು ಅಂತೇಳಿ ಪ್ರಜೆಗಳಿಗೆ ಆದೇಶ ಮಾಡ್ತಾನೆ. ಇದರಿಂದ ಪ್ರಜೆಗಳು ಅಪಾರ ಪ್ರಮಾಣದ ತಾಮ್ರದ ನಾಣ್ಯಗಳನ್ನು ರಾಜನಿಗೆ ಒಪ್ಪಿಸಿ ಅವನಿಂದ ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳನ್ನು ತೆಗೆದುಕೊಂಡು ಬದಲಾಯಿಸಿಕೊಂಡರು. ಇದರಿಂದ ರಾಜ್ಯದ ಖಜಾನೆ ಬರಿದಾಯಿತು. ಹೀಗೆ ಸುಲ್ತಾನ್ ನಾಣ್ಯ ಸುಧಾರಣೆಯು ಸಂಪೂರ್ಣವಾಗಿ ವಿಫಲಗೊಂಡಿತು. ಎರಡು ಪ್ರಮುಖವಾಗಿರ್ತಕ್ಕಂಥ ಅಂಶ ಅವನು ಮನಗೊಂಡಿದ್ದೇ ಆಗಿದ್ದರೆ ಯಶಸ್ವಿ ಆಗ್ತಿದ್ದ. ನಾಣ್ಯವನ್ನು ಅಚ್ಚು ಹಾಕುವುದು ಸರ್ಕಾರದ ಏಕಸ್ವಾಮ್ಯತೆಗಿಡಬೇಕಾಗಿತ್ತು. ಎರಡನೇದು, ತಾಮ್ರದ ನಾಣ್ಯಗಳನ್ನು ತೆಗೆದುಹಾಕುವಂಥ ಸಂದರ್ಭದಲ್ಲಿ ಬದಲಾಯಿಸಿಕೊಂಡು ಹೋಗಿ ಅಂತಕ್ಕಂಥ ಒಂದು ಮಾತನ್ನು, ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳೊಂದಿಗೆ ಬದಲಾಯಿಸಿಕೊಂಡು ಹೋಗಿ ಅಂತಕ್ಕಂಥ ಮಾತನ್ನು ಹೇಳಬಾರ್ದಾಗಿತ್ತು. ಎರಡು ಅಂಶಗಳು ಹೇಳಿದ್ದರಿಂದಾಗಿ ಅವನು ಇದರಲ್ಲಿ ವಿಫಲವಾದ ಅಂತ ಹೇಳ್ತಾರೆ. ಇನ್ನು ಅವನ ವ್ಯಕ್ತಿತ್ವದ ಬಗ್ಗೆ ಹೇಳಬೇಕಾದ್ರೆ, ಅಲಾವುದ್ದೀನ್ ಖಿಲ್ಜಿಯ ವ್ಯಕ್ತಿತ್ವದ ಬಗ್ಗೆ ಹೇಳಬೇಕಾದ್ರೆ, ಮೊಹಮ್ಮದ್ ಬಿನ್ ತುಘಲಕ್ನ ವ್ಯಕ್ತಿತ್ವದ ಬಗ್ಗೆ ಹೇಳಬೇಕಾದ್ರೆ, ಇವನು ನಡತೆಯ ಲಕ್ಷಣಗಳು, ಸಾಧನೆಗಳು ಹೆಚ್ಚಿನ ಚರ್ಚೆ ಮತ್ತು ವಾದ ವಿವಾದಗಳಿಗೆ ಗ್ರಾಸವಾಗಿವೆ. ಅವನ ಒಂದು ಕೈಗೊಂಡಿರ್ತಕ್ಕಂಥ ಅವನ ನಡತೆ ಅಥವಾ ಅವನ ಒಂದು ಯೋಜನೆಗಳೆಲ್ಲವೂ ವಾದ ವಿವಾದಗಳಿಗೆ ಎಡೆ ಮಾಡಿಕೊಟ್ಟವು. ಡಾಕ್ಟರ್ ವಿ ಸ್ಮಿತ್ ಅಂತಕ್ಕಂಥ ಇತಿಹಾಸಕಾರರು ಹೇಳ್ತಾರೆ, ಇವನೊಬ್ಬ ಪರಸ್ಪರ ವಿರುದ್ಧ ಗುಣಗಳ ಮಿಶ್ರಣವಾಗಿದ್ದ ಎಂದು ಹೇಳ್ತಾರೆ. ಯಾಕಂದರೆ ಇವನೊಬ್ಬ ಸುಶಿಕ್ಷಿತ ವಿದ್ವಾಂಸ, ಒಳ್ಳೆಯ ವಾಗ್ಮಿ, ಪ್ರತಿಭಾವಂತ ಕಲಾಲಿಪಿಕಾರ, ಧರ್ಮನಿಷ್ಠ ಮುಸ್ಲಿಮನಾಗಿದ್ದನು.
ಗಣಿತ, ಖಗೋಳಶಾಸ್ತ್ರ, ತತ್ವಶಾಸ್ತ್ರ, ತರ್ಕಶಾಸ್ತ್ರಗಳನ್ನು ಅವನಿಗೆ ಪಾಂಡಿತ್ಯವಿತ್ತು. ಆದರೆ ಅವನ ನೀತಿಗಳು ಸರಿಯಾಗಿದ್ದರೂ ಅವುಗಳ ಜಾರಿ ಯೋಜನೆ ಸಮರ್ಪಕವಾಗಿರಲಿಲ್ಲ. ಅವನು ಕೈಗೊಂಡಿರ್ತಕ್ಕಂಥ ನೀತಿಗಳೆಲ್ಲವೂ ಸರಿಯಾಗಿದ್ದವು, ಆದರೆ ಅದನ್ನು ಜಾರಿಗೊಳಿಸುವಂಥ ವಿಧಾನ ಮಾತ್ರ ಸಮರ್ಪಕವಾಗಿರಲಿಲ್ಲ. ಹೀಗಾಗಿ ಅವುಗಳು ಅವನ ಜನಪ್ರಿಯತೆಯನ್ನು ಕಳೆದುಕೊಳ್ಳುವಂತೆ ಮಾಡಿ ಅವನಿಗೆ ವೈರುಧ್ಯಗಳ ಮಿಶ್ರಣ ಎಂಬ ಖ್ಯಾತಿಯನ್ನು ನೀಡಿದವು ಅಂತ ಹೇಳ್ತಾರೆ. ಇಂಥ ಒಬ್ಬ ಮಹಾನ್ ವ್ಯಕ್ತಿ ಮೊಹಮ್ಮದ್ ಬಿನ್ ತುಘಲಕ್ ಸಾಶ 1351ರಲ್ಲಿ ತಟ್ಟ ಅಂದರೆ ಸಿಂಧನ ತಟ್ಟ ಎಂಬಲ್ಲಿ ಮರಣ ಹೊಂದಿದ. ಆನಂತರ ಸರ್ದಾರರು ಫಿರೋಜ್ ಶಾ ತುಘಲಕ್ನನ್ನು ಅವನ ಉತ್ತರಾಧಿಕಾರಿಯಾಗಿ ಆಯ್ಕೆ ಮಾಡಿದರು. ಸುಲ್ತಾನ ಆಳ್ವಿಕೆ ನಿಧಾನವಾಗಿ ಅವನತಿ ಆಗಲಾರಂಭಿಸಿತು. ತುಘಲಕ್ ಸಂತತಿಯ ನಂತರ ಸೈಯದರು ಮತ್ತು ಲೋಧಿಗಳು ಅಧಿಕಾರಕ್ಕೆ ಬಂದರು. 1526ರಲ್ಲಿ ಮೊದಲ ಪಾನಿಪತ್ ಕದನದಲ್ಲಿ ಲೋಧಿ ಸಂತತಿಯ ಕೊನೆಯ ಸುಲ್ತಾನ್ ಇಬ್ರಾಹಿಂ ಲೋಧಿ ಬಾಬರ್ ಪರಾಭವಗೊಳಿಸಿ ಮೊಘಲರ ಆಳ್ವಿಕೆಯನ್ನು ಸ್ಥಾಪಿಸಿದ ಅಂತಕ್ಕಂಥದ್ದನ್ನು ನೋಡ್ತೀವಿ. ಅಂದರೆ 1526ರಲ್ಲಿ ಮೊದಲ ಪಾನಿಪತ್ ಕದನವಾಯಿತು. ಆ ಮೊದಲ ಪಾನಿಪತ್ ಕದನದಲ್ಲಿ ಲೋಧಿ ಸಂತತಿಯ ಕೊನೆಯ ಸುಲ್ತಾನ್ ಇಬ್ರಾಹಿಂ ಲೋಧಿಯನ್ನು ಬಾಬರ್ ಸೋಲಿಸ್ತಾನೆ. ನಂತರ ಮೊಘಲರ ಆಳ್ವಿಕೆ ಆರಂಭವಾಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇಷ್ಟು ನೀವು ಈ ಮೊಹಮ್ಮದ್ ಬಿನ್ ತುಘಲಕ್ನ ವ್ಯಕ್ತಿತ್ವದ ಬಗ್ಗೆ, ಮೊಹಮ್ಮದ್ ಬಿನ್ ತುಘಲಕ್ನ ಒಂದು ಆಡಳಿತಾತ್ಮಕ ಪ್ರಯೋಗಗಳ ಬಗ್ಗೆ ಸಂಕ್ಷಿಪ್ತವಾಗಿ ಬರೆದಿಟ್ಕೊಳ್ಳಿ. ಮುಂದಿನ ಅಧ್ಯಾಯದಲ್ಲಿ ನಾವು ದೆಹಲಿ ಸುಲ್ತಾನರ ಕೊಡುಗೆಗಳ ಬಗ್ಗೆ ಚರ್ಚೆ ಮಾಡೋಣ. ಧನ್ಯವಾದಗಳು.